ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ News ಚಾನೆಲ್ಗೆ ಸ್ವಾಗತ. ನಾನ್ ಪ್ರಿಯಾಂಕಾ. ಇಂದು ಮಲ್ಲಾಪುರ್ ಪಿಜಿಯಲ್ಲಿರುವಂತಹ ವಿಠೋಬ ಮಂದಿರದಲ್ಲಿ ಹನುಮಾನ್ ಮಾಲಾಧಾರಣೆ ನಡೆಯಿತು. ಹನುಮಾನ್ ಮಾಲಾಧಾರಿಗಳು ಸಂಕೀರ್ಣ ಯಾತ್ರೆ ನಡೆಸಿ ವಿಠೋಬ ಮಂದಿರದಿಂದ ಪಂಚಲಿಂಗೇಶ್ವರ ಮಂದಿರದವರೆಗೂ ಸಂಕೀರ್ಣ ಯಾತ್ರೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ನಮ್ಮ ನಂಬರ್ ಒನ್ News ಚಾನೆಲ್ನೊಂದಿಗೆ ಆಶೀಶ್ ಕಾಳೆ ಅವರು ಮಾತನಾಡಿ ಏನ್ ಹೇಳಿದ್ದಾರೆ ಅಂತ ನೀವೇ ನೋಡ್ಕೊಂಡು ಬನ್ನಿ.
ಎಲ್ಲ ಹನುಮಾನಧಾರಿಗಳು ಅಂತಹ ಎಲ್ಲ ಹನುಮಾನಧಾರಿಗಳು ಬೇಗನೆ ಹನುಮಾನಧಾರಿಗಳು ಮುಂದೆ ಬರೀಪ ಎಲ್ಲರೂ ಟ್ಯಾಕ್ಟರ್ ಮುಂದ. ಹಿಂದೆ ನಿಂತಿರುವಂತಹ ಹನುಮ ಮಾಲಾಧಾರಿಗಳು ದಯವಿಟ್ಟು ಟ್ಯಾಕ್ಟರ್ ಮುಂದೆ ಬರ್ರಿ ಎಲ್ಲರೂ.
कहाँ गए आशीष भाई?
ಓ ಸ್ವಾಮಿಗಳ, ಅವ್ರೆಲ್ಲರೂ ಕಳ್ಸ್ರಿ ಕಡೆ ಟ್ಯಾಕ್ಟರ್ ಮುಂದ. ಓ ಸ್ವಾಮಿಗಳ, ಗಾಡಿ ಬಂದ್ ಮಾಡ್ರಿ.
ಸರ್, ಆಪ್ಕಾ ನಾಮ್?
ಆಶೀಶ್ ಕಾಳೆ.
ಓಕೆ ಸರ್, ಇದೇನ್ ಏನ್ ಪ್ರೋಗ್ರಾಮ್ ಇದು? ಅಂದ್ರೆ ಏನ್ ಏನ್ ಉದ್ದೇಶ ಇಟ್ಕೊಂಡು ಈ ತರ ಎಲ್ಲ ಅರೇಂಜ್
ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳ ವತಿಯಿಂದ ಸುಮಾರು ಏಳು ಎಂಟು ವರ್ಷದಿಂದ ನಾವು ಹನುಮ ಮಾಲಾಧಾರಣೆಯ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ.
ಓಕೆ ಹ್ಮ್ ಹ್ಮ್ ಓಕೆ
ಯುವಕರಲ್ಲಿ ಧರ್ಮ ಜಾಗೃತಿ ಮತ್ತು ಚಟಗಳನ್ನು ಬಿಡಿಸುವಂಥ ಕೆಲಸ, ಒಂದು ಲೆವೆನ್ ಡೇಸು, ಇಪ್ಪತ್ತೊಂದು ದಿನ, ಹನ್ನೊಂದು ದಿನ, ಐದು ಮೂರು ಅಂತ ಈ ಥರ ವ್ರತದ ನಿಯಮಗಳಿದ್ದಾವೆ.
ಹ್ಮ್ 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 ಓಕೆ
ಆ ನಿಯಮದಲ್ಲಿ ಬಂದು ಅವರು ಒಂದು ಹನ್ನೊಂದು ದಿನ ವ್ರತ ಮಾಡಿದರೆ ಅವರಿಗೆ ಸಮಾಜದಲ್ಲಿ ಯಾವ ಥರ ಬಾಳಬೇಕು, ಯಾವ ಥರ ಇರಬೇಕು, ಮತ್ತು ಚಟ ಚಟಮುಕ್ತ ಭಾರತವನ್ನು ಮಾಡುವಂಥ ಮೋಟೋ ಇಟ್ಕೊಂಡು ಈ ಥರ ಹನುಮ ಮಾಲೆಯನ್ನು ಮಾಡ್ತಾ ಇದ್ದೀವಿ.
ಸರಿ ಸರ್, ಇವಾಗ ನೀವು ಹೇಳಿದ್ರಿ ಇವಾಗ ಈ ತರ ಮಾಲೆ ಹಾಕಿದ್ರೆ ಚಟ ಬಿಡಿಸುವಂತ ಕೆಲಸ ಮಾಡ್ತೀವಿ, ಕ್ಲಾಸಸ್ ಹೇಳಿ ಅಂದ್ರೆ ಏನಾದ್ರು ಉಪದೇಶಗಳನ್ನ ಕೊಡ್ತೀರಾ, ಕ್ಲಾಸಸ್ ತರ ಏನಾದ್ರು ಹೇಳ್ತೀರಾ ಅವ್ರಿಗೆ?
ಹೌದು, ಧರ್ಮದಲ್ಲಿರುವಂಥ ಕೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ಬಿತ್ತುತ್ತೀವಿ ಅವರಿಗೆ.
ಓಕೆ
ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ, ಮಹಾಭಾರತದಲ್ಲಿ ಏನು ಸಂದೇಶ ಇದೆ, ಇಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ ಅವ್ರ ಕಡೆಯಿಂದನೂ ನಾವು ತಿಳ್ಕೊಂಡು ಏನು ತಿಳಿಸ್ಬೇಕನ್ನುವಂಥ ವಿಷಯಗಳನ್ನು ಅವ್ರಿಗೆ ತಿಳಿಸ್ತೀವಿ.
ಓಕೆ ಸರ್, ಎಷ್ಟು ಜನ ಭಾಗಿಯಾಗಿದ್ದಾರೆ ಇವಾಗ ನಿಮ್ ಜೊತೆಗೆ?
ಸುಮಾರು Ghataprabha ದಲ್ಲಿ ನಮ್ಮ ನೂರ ಐವತ್ತು ಜನ ಇದ್ದೀವಿ. ಸುತ್ತಮುತ್ತಲಿಂದ ಒಂದು ಸಾವಿರದ ಐನೂರು ಜನ ಇದ್ದೀವಿ.
ಸೊ ಎಷ್ಟು ದಿನದವರೆಗೂ ನಡೆಯುತ್ತೆ ಈ ಯಾತ್ರೆ?
ವ್ರತ ಹನ್ನೊಂದು ನೂರು ಹನ್ನೊಂದು ದಿನದ ವ್ರತ ಇದೆ ಅಷ್ಟೇ.
ಹನ್ನೊಂದು ದಿನದ್ದು.
ಇಷ್ಟು ಇಲ್ಲಿಂದ ಕಿಷ್ಕಿಂದೆಗೆ ಹೋಗ್ತೀವಿ.
ಓಕೆ,
ಅದು ನಮ್ಮ Karnataka ದಲ್ಲಿ ಹನುಮಂತ ಹುಟ್ಟಿರುವಂಥ ಸ್ಥಳ. ಅದು ಉತ್ತರ ಕನ್ನಡದಲ್ಲಿ ಇರೋದು, ಉತ್ತರ Karnataka ದಲ್ಲಿ ಇರೋದು ಹನುಮಂತ ಹುಟ್ಟಿರೋ ಸ್ಥಳ. ಅಲ್ಲಿ ಎಲ್ಲರೂ ಹೋಗ್ತೀವಿ. ಹನುಮಾನ್ ಜಯಂತಿ ದಿನ ಅಲ್ಲೆಲ್ಲರೂ ನನ್ನ ಮಾಲೆಯನ್ನು ವಿಸರ್ಜನೆ ಮಾಡ್ತೀವಿ.
ಯಾವಾಗಿದೆ ಸರ್ ಹನುಮಾನ್ ಜಯಂತಿ?
ಈಗ ಬರೋ ಹನ್ನೊಂದು ಯಾವ ತಾರೀಕು? ಸೋಮವಾರ. ಹಾಂ, ಈ ಬರೋ ಸೋಮವಾರ. ಹಾಂ,
ಓಕೆ ಸರ್, thank you ನಮ್ಮ ಜೊತೆಗೆ ಎಲ್ಲ ಹಂಚ್ಕೊಂಡಿದ್ದಕ್ಕೆ. Thank you.
Jai Shri.